ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಈ ಒಂದು ವಾಹಿನಿಯಿಂದ ನಿರಂತರವಾಗಿ ಪ್ರಸಾರ ಕಾರ್ಯಕ್ರಮ ವೀಕ್ಷಿಸಿದವರಿಗೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ ನವೆಂಬರ್ ತಿಂಗಳ ವೃಷಭ ರಾಶಿಯನ್ನು ಭವಿಷ್ಯದವನ್ನು ಈಗ ಅವಲೋಕನ ಮಾಡೋಣ. ನವೆಂಬರ್ ತಿಂಗಳಲ್ಲಿ ವೃಷಭ ರಾಶಿಗೆ ಯಾವ ರೀತಿ ಎಲ್ಲ ಪರಿಣಾಮಗಳು ಆಗಲಿವೆ, ದೀಪಾವಳಿಯ ಒಂದು ಪರ್ವಕಾಲದಿಂದ ಆರಂಭವಾಗುವಂಥ ಈ ನವೆಂಬರ್ ತಿಂಗಳು ವಿಶೇಷವಾದ ಅನೇಕ ಶುಭ ಫಲಗಳನ್ನು ವೃಷಭ ರಾಶಿಯವರಿಗೆ ತಂದುಕೊಡಲಿದೆ. ಅಲ್ಲಿ ಭೂಮಿ, ಮನೆ, ವಾಹನ ಯೋಗ, ಚತುರ್ಗ್ರಹಗಳ ಆಶೀರ್ವಾದ ಎಂಬಂಥ ಒಂದು ನಿಮಗೆ ಆ ಒಂದು ವಾಕ್ಯ ಬಂದಿದೆ ನಿಮ್ಮ ಒಂದು ಈ ತಿಂಗಳ ಭವಿಷ್ಯದಲ್ಲಿ. ಅಲ್ಲಿ ವಿಶೇಷವಾಗಿ ಬರುವಂತಹ ಒಂದು ಸೂರ್ಯನ ಅನುಗ್ರಹ ನಿಮಗೆ ತಿಂಗಳ ಆರಂಭದಲ್ಲಿ ಇರುತ್ತೆ. ಜೊತೆಗೆ ಈ ತಿಂಗಳಲ್ಲಿ ನಿಮಗೆ ಆರಂಭವಾಗುವಂಥ ಒಂದು ಮಂಗಳನ ಅನುಗ್ರಹ, ಮಂಗಳನ ವಿಶೇಷವಾದ ಅನುಗ್ರಹ, ಅದೇ ರೀತಿ ಶುಕ್ರನ ಅನುಗ್ರಹ ಸಹ ನಿಮಗೆ ವಿಶೇಷವಾಗಿ ಲಾಭವನ್ನು ಕೊಡುವುದು. ಅಲ್ಲಿ ರಾಹು ಸಹ ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರುವಂಥದ್ದು. ಜೊತೆಗೆ ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ 16 ದಿನಾಂಕಗಳಲ್ಲಿ ಶುಭ ಫಲವನ್ನು ಕೊಡುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳ ನಿರೀಕ್ಷೆ ನಿಮಗೆ ಈ ದೀಪಾವಳಿಯ ಪರ್ವಕಾಲದ ತಿಂಗಳಲ್ಲಿ ನವೆಂಬರ್ ತಿಂಗಳಲ್ಲಿ ಖಂಡಿತ ಈ ವೃಷಭ ರಾಶಿಯವರಿಗೆ ಬರಲಿದೆ. ಇನ್ನು ಈ ಒಂದು ಫಲಗಳು ನವಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ನಿರೂಪಿಸಲ್ಪಟ್ಟಿವೆ. 9 ಗ್ರಹಗಳು ನಿಮಗೆ ಯಾವ ರೀತಿ ಗೋಚಾರ ಅಂದರೆ ಚಲನೆಯಲ್ಲಿ, ಅಂದರೆ ಗ್ರಹಗಳು ಒಂದು ಸ್ಥಿರವಾಗಿರುವುದಿಲ್ಲ. ಉದಾಹರಣೆಗೆ ಚಂದ್ರನು ಎರಡೆರಡು ದಿನಕ್ಕೊಮ್ಮೆ ರಾಶಿ ಪರಿವರ್ತನೆ ಮಾಡುವಂಥದ್ದು, ಅಲ್ಲಿ ಸೂರ್ಯ ಭಗವಂತರು ಅಲ್ಲಿ ತಿಂಗಳಿಗೊಮ್ಮೆ ರಾಶಿ ಪರಿವರ್ತನೆ, ಬುಧನು ಹಾಗೆ ತಿಂಗಳಿಗೊಮ್ಮೆ ರಾಶಿ ಪರಿವರ್ತನೆ ಆಗುತ್ತೆ, ಶುಕ್ರನದು ರಾಶಿ ಪರಿವರ್ತನೆ ಆಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ಆಗುವ ಪರಿವರ್ತನೆಗೆ ಅನುಗುಣವಾಗಿ ಹೇಳುವಂಥ ಈ ಗೋಚಾರ ಫಲ. ಹಾಗಾಗಿ 5 ಬಾರಿಯ ಗೋಚಾರದಲ್ಲಿ ನಿಮಗೆ ಸೂರ್ಯರಿಂದ ಆರಂಭಿಸಿದರೆ ನೋಡಿದರೆ, ಸೂರ್ಯನಿಂದ ಆರಂಭಿಸಿದಾಗ ಸೂರ್ಯನ ಅನುಗ್ರಹ ನಿಮಗೆ ಈ ನವೆಂಬರ್ 15ರವರೆಗೆ ಸೂರ್ಯನ ಅನುಗ್ರಹ ಬಹಳ ಇರುತ್ತೆ. ತುಲಾರಾಶಿಯಲ್ಲಿರುವಂತಹ ಸೂರ್ಯನು ನಿಮಗೆ ಷಷ್ಠದ ಒಂದು ಉತ್ತಮ ಫಲವನ್ನು ಅಲ್ಲಿ 15ರವರೆಗೆ ಕೊಡಲಿದ್ದಾನೆ. 16ರಿಂದ ಅಲ್ಲಿ ವೃಶ್ಚಿಕ ರಾಶಿಗೆ ಪ್ರವೇಶ ಆಗುತ್ತೆ. ಅದರಿಂದ ಸ್ವಲ್ಪ ನಿಮಗೆ ಅಲ್ಲಿ ಸ್ವಲ್ಪ ಕೆಲವೊಂದು ಅಡ್ಡ ಪರಿಣಾಮಗಳಾಗುತ್ತೆ. 15ರವರೆಗೆ ಇರುವಂತಹ ಸೂರ್ಯನ ಒಂದು ಅನುಗ್ರಹವು ನಿಮಗೆ ಲಾಭವನ್ನು, ಯಶವನ್ನು ತಂದುಕೊಡುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ. ಯಾರ್ಯಾರು ಈ ವೃತ್ತಿ ಅಥವಾ ಉದ್ಯೋಗದಲ್ಲಿ ಇರ್ತಾರೆ ಅವರಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಬಡ್ತಿ ಸಿಗ್ಬೋದು, ಪ್ರಮೋಷನ್ ಸಿಗ್ಬೋದು. ವಿದ್ಯಾರ್ಥಿಗಳಿಗೆ ಅವರ ಒಂದು ವಿದ್ಯೆಯಲ್ಲಿ ಹೆಚ್ಚಿನ ಒಂದು ಅವರಿಗೆ ಅಭ್ಯಾಸದಲ್ಲಿ ಹೆಚ್ಚಿನ ಪ್ರಗತಿ ಸಿಗುವಂಥದ್ದು, ಅಥವಾ ಬಹುಮಾನ ಕೊಡುಗೆಗಳು, ಅಥವಾ ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅವರಿಗೆ ಯಶಸ್ಸು ಸಿಗುವಂಥದ್ದು, ಹೊಸ ಉದ್ಯೋಗವನ್ನು ಹುಡುಕುವಂಥವರಿಗೆ ಉದ್ಯೋಗ ಸಿಗೋದಾಗಲಿ, ಅಥವಾ ಇರುವಂತಹ ಉದ್ಯೋಗದಲ್ಲಿ ನಿಮಗೆ ಬಡ್ತಿ ಪ್ರಮೋಷನ್ ಸಿಗೋದು, ಅಥವಾ ಬೇರೆ ಬೇರೆ ರೀತಿಯ ಈ ಕಾಂಪಿಟೇಟಿವ್ ಎಕ್ಸಾಮ್ ಇತ್ಯಾದಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಭಾಗವಹಿಸೋರಿಗೆ ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಆಯ್ಕೆ ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು ನಿಮಗೆ ಆ ಒಂದು ರವಿಯ ಅನುಗ್ರಹದಿಂದ ವಿಶೇಷವಾಗಿ ನವೆಂಬರ್ 15ರವರೆಗೆ ಸಿಗಲಿದೆ. ಇನ್ನು ಸರ್ಕಾರದಿಂದ ಆಗಬೇಕಾದ ಯೋಜನೆಗಳ ಕೆಲಸ, ಕೋರ್ಟು ಕಚೇರಿ ಇರುವಂಥ ಕೇಸುಗಳ ವಿಚಾರ ಇರ್ಬೋದು, ಮುಂತಾದ ಕೋರ್ಟ್ ಕಚೇರಿ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು ಈಗ ವೇಗವಾಗಿ ಅಥವಾ ಜಯವಾಗಿ ನಿಮ್ಮ ಪರವಾಗಿ ಆಗುತ್ತೆ. ಹಾಗಾಗಿ ಇವೆಲ್ಲವೂ ಅನುಕೂಲಕರವಾದ ಫಲವು ರವಿಯು ನಿಮಗೆ 15ರವರೆಗೆ ಕೊಡಲಿದ್ದಾನೆ. ಅಪರೂಪಕ್ಕೆ ಸಿಗುವಂಥ ಅವಕಾಶ. ಯಾಕಂದರೆ ಸೂರ್ಯ ಭಗವಂತರು ವರ್ಷದಲ್ಲಿ ಕೇವಲ 4 ಬಾರಿ ಅಷ್ಟೇ ಒಂದು ರಾಶಿಯ ಮೇಲೆ ಅಲ್ಲಿ ವರವನ್ನು ಕೊಡ್ತಾರೆ. 4 ತಿಂಗಳುಗಳಲ್ಲಿ ಬರುತ್ತೆ ಅಷ್ಟೇ. ನಿಮಗೆ ಈ ತಿಂಗಳ ಆಗಲೇ ಒಂದು ಅದರ ಅರ್ಧ ಭಾಗ ಒಂದು ಅಕ್ಟೋಬರ್ನಲ್ಲಿ ನಿಮಗೆ 15, 17ರಿಂದ ನಿಮಗೆ ಆರಂಭ ಆಗಿದೆ. ಅಕ್ಟೋಬರ್ ಅಂತ್ಯದವರೆಗೂ ಸೂರ್ಯನ ಅನುಗ್ರಹ ಇತ್ತು 17ರಿಂದ. ಆ ಬಳಿಕ ಈಗ ನವಂಬರ್ನಲ್ಲಿ 15ರವರೆಗೆ ನಿಮಗೆ ಸೂರ್ಯ ಅನುಗ್ರಹ ಇರುತ್ತೆ. ಹಾಗಾಗಿ ಈ ಬಾರಿ ಬಂದಂಥ ನಿಮಗೆ ಷಷ್ಠದ ವಿಶೇಷವಾದ ಒಂದು ಈ ರವಿ ಅನುಗ್ರಹವನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು 16ನೇ ತಾರೀಕಿಗೆ ಅಲ್ಲಿ ವೃಶ್ಚಿಕ ರಾಶಿಗೆ ಸೂರ್ಯ ಭಗವಾನರು ಪ್ರವೇಶ ಮಾಡಿದ ಬಳಿಕ ನಿಮಗೆ ಅಲ್ಲಿ ಸಪ್ತಮದ ಚಲನೆ ಆಗಿರೋ ಕಾರಣ ಆ ಬಳಿಕ ಸ್ವಲ್ಪ ಎಚ್ಚರ ಹೆಜ್ಜೆ ಬೇಕು. ನವೆಂಬರ್ 16ರಿಂದ ಸ್ವಲ್ಪ ನಿಮಗೆ ಆ ಕುಟುಂಬದ ವಿಚಾರದಲ್ಲೋ ಅಥವಾ ಗಂಡ ಹೆಂಡತಿಯ ರಿಲೇಷನ್ಶಿಪ್ ವಿಚಾರದಲ್ಲೋ ಅಥವಾ ಬಾಂಧವ್ಯದ ವಿಚಾರದಲ್ಲೋ ಕೌಟುಂಬಿಕವಾದ ಕಲಹಗಳು ಬರ್ಬೋದು. ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ ಬರುವಂಥದ್ದು ಅಥವಾ ಈಗಾಗಲೇ ಇದ್ದಂಥ ಸಣ್ಣ ಪುಟ್ಟ ಕಲಹ ಸ್ವಲ್ಪ ಹೆಚ್ಚು ಒಂದು ಉಲ್ಬಣ ಆಗುವಂಥದ್ದಾಗಲಿ, ಜೊತೆಗೆ ಅನಿರೀಕ್ಷಿತವಾಗಿ ನಿಮಗೆ ಹಣ ಖರ್ಚಾಗುತ್ತೆ, ಅದು ಅನಿರೀಕ್ಷಿತವಾಗಿ ನಷ್ಟ ಕಷ್ಟಗಳಾಗುವಂಥದ್ದು, ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗುವಂಥದ್ದು, ಜೊತೆಗೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಸುಸ್ತಾಗುವಂಥದ್ದು, ನಿತ್ರಾಣ ಅಥವಾ ನಿಶ್ಶಕ್ತಿ ಅಂತ ಹೇಳ್ತಾರೆ, ವೀಕ್ನೆಸ್, ಜನರಲ್ ವೀಕ್ನೆಸ್ ಇತ್ಯಾದಿ ಆಗುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ಈಗಾಗಲೇ ನಿಮಗೆ ಇದ್ದಂಥ ಒಂದು ಆರೋಗ್ಯ ಸಮಸ್ಯೆ ಈ ತಿಂಗಳ ಒಂದು 16ರ ಬಳಿಕ ಸ್ವಲ್ಪ ಹೆಚ್ಚಳ ಆಗುವಂಥದ್ದಾಗಲಿ, ಈಗಾಗಲೇ ಇದ್ದಂಥ ನೋವುಗಳು 16ರ ಬಳಿಕ ಸ್ವಲ್ಪ ಕೆಲವೊಮ್ಮೆ ಆರೋಗ್ಯದಲ್ಲಿ ಹೆಚ್ಚು ನೋವುಗಳು ಕಾಣಿಸಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ರವಿಯ ಒಂದು ವಿಚಾರವಾಗಿ ನೀವು 16ರ ಬಳಿಕ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕು. ಹಣಕಾಸು ವಿಚಾರ, ಮಾತಿನ ವಿಚಾರ, ಜೊತೆಗೆ ಈ ಒಂದು ಬಾಂಧವ್ಯ, ಕೌಟುಂಬಿಕ ಬಾಂಧವ್ಯ ಅಂದರೆ ಕುಟುಂಬದ ಸದಸ್ಯರಲ್ಲಿ ನಿಮಗೆ ತಂದೆನೋ ತಾಯಿನೋ ಮಕ್ಕಳೋ ಮಗಳೋ ಹೆಂಡತಿನೋ ಈಗ ಮನೆಯಲ್ಲಿರುವಂಥ ಸದಸ್ಯರಲ್ಲಿ ಬಾಂಧವ್ಯ ಕೆಡುವಂಥ ಸಾಧ್ಯತೆ ಇರುತ್ತೆ. ಅಥವಾ ನಿಮ್ಮ ಜೊತೆಗೆ ಅವರವರು ಅಪರಾಧ ಆರೋಪ ಮಾಡೋದಾಗಲಿ ಅಥವಾ ನೀವು ಅವರ ಮೇಲೆ ಅನುಮಾನ ಪಡುವಂಥದ್ದು ಮುಂತಾದ ಘಟನೆಗಳಿಂದ ಅಲ್ಲಿ ವಾತಾವರಣ ಸ್ವಲ್ಪ ಕೆಟ್ಟು ಹೋಗುತ್ತೆ. ಆಗ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ರವಿಯ ವಿಚಾರದಿಂದ. ಇನ್ನು ರವಿಯ ವಿಚಾರದ ಬಳಿಕ ಈಗ ಮಂಗಳನ ವಿಚಾರ ಗಮನಿಸೋಣ. ಮಂಗಳ ನಿಮಗೆ ಈ ತಿಂಗಳಲ್ಲಿ ಉತ್ತಮ ಫಲ ಅಂತ ಆಗಲೇ ಹೇಳಿದ್ದೇನೆ. ಮಂಗಳನಿಂದ ನಿಮಗೆ ತೃತೀಯ ಸ್ಥಾನದಲ್ಲಿ ಇದು ಹಾಗೆಯೇ ಮಂಗಳನು ಕೇವಲ ವರ್ಷದಲ್ಲಿ 2 ಅಥವಾ 3 ಬಾರಿ ಅಷ್ಟೇ ಒಂದು ವರ್ಷದಲ್ಲಿ ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಾರಿ ನಿಮಗೆ ಈಗ ಮಂಗಳನ ಅನುಗ್ರಹ ಈಗ ಬರ್ತಾಯಿದೆ. ನವೆಂಬರ್ ತಿಂಗಳಲ್ಲಿ ನಿಮಗೆ ಪೂರ್ತಿಯಾಗಿ ಮಂಗಳನು ಪೂರಕವಾಗಿರ್ತಾನೆ. ಆತನಿರುವಂಥ ಒಂದು ಕಟಕ ರಾಶಿಯಲ್ಲಿ ಆತನು ನೀಚನಾಗಿದ್ದರೂ ನಿಮಗೆ ಕೊಡುವಂಥ ಒಂದು ಉತ್ತಮ ಫಲ ಖಂಡಿತ ಆತನ ನಿಮಗೆ ಸಿಗುತ್ತೆ. ಅದರಿಂದ ನಿಮಗೆ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಆಗುತ್ತೆ. ಭೂಮಿ ಕೊಳ್ಳೋರಿಗೆ ಭೂಮಿ ಕೊಳ್ಳುವಂಥ ಅವಕಾಶ, ಮನೆ ಕೊಳ್ಳೋರಿಗೆ ಮನೆ ಕೊಳ್ಳುವಂಥ ಅವಕಾಶ, ಅಥವಾ ಹಿಂದೆ ನೀವು ಯಾವುದೇ ಒಂದು ನೋಡಿ ಬಿಟ್ಟಂತಹ ಒಂದು ಮನೆಗೆ ಈಗ ಮತ್ತೆ ನೀವು ಅದನ್ನು ಕೊಳ್ಳುವಂಥದ್ದಾಗಲಿ, ಆ ಭೂಮಿಯನ್ನು ಕೊಳ್ಳುವಂಥದ್ದಾಗಲಿ, ಅಥವಾ ಹಿಂದೆ ನಿಮಗೆ ಯಾವುದೇ ಕಾರಣದಿಂದ ಅದನ್ನು ಕೊಳ್ಳಿಕ್ಕಾಗಲಿ ಈಗ ಅದು ಸಕಾರಣವಾಗಿ ನಿಮಗೆ ಅದು ಕೊಳ್ಳುವಂಥ ಹಣ ನಿಮಗೆ ಕೈಯಲ್ಲಿ ಸೇರುವಂಥದ್ದಾಗಲಿ. ಇನ್ನು ಕೆಲವರಿಗೆ ವಾಹನ ಕೊಳ್ಳುವಂಥ ಒಂದು ಯೋಗ ಬರ್ಬೋದು, ಅಥವಾ ವಾಹನ ಕೊಳ್ಳಿಕ್ಕೆ ಅವಕಾಶಗಳು ಬರುವಂಥದ್ದು. ಅಲ್ಲದೆ ಯಾವುದೇ ನೀವು ಹಿಂದೆ ಮಾಡಿದ ಬುಕ್ ಮಾಡಿದಂಥ ಒಂದು ಯಾವುದೇ ಒಂದು ವಾಹನ ಆಗಲಿ ಅಥವಾ ಯಾವುದೇ ಒಂದು ಯಂತ್ರ ಉಪಕರಣಗಳು ಈಗ ಅದು ಬಂದು ಸೇರುವಂಥದ್ದು. ಅನೇಕ ರೀತಿಯ ಶುಭಫಲಗಳು ನಿಮಗೆ ಮಂಗಳನ್ನು ಕೊಡಲಿದ್ದಾನೆ. ಇನ್ನು ಮನೆಯ ಒಂದು ಗೃಹ ಪ್ರವೇಶ ನಿಗದಿ ಆಗ್ಬೋದು ಕೆಲವರಿಗೆ, ಅಥವಾ ಇನ್ನು ಹಿಂದೆ ಯಾವುದೇ ಕಾರಣದಿಂದ ಪೆಂಡಿಂಗ್ ಆಗಿದ್ದ ಮನೆಯ ಒಂದು ನಿರ್ಮಾಣದ ಕಾರ್ಯ ಈಗ ಮತ್ತೆ ಚಾಲನೆ ಸಿಕ್ಕಿ ವೇಗವಾಗಿ ಆಗುವಂಥದ್ದು. ಈ ರೀತಿ ಹಲವಾರು ಪವಾಡ ಸದೃಶವಾದ ಬದಲಾವಣೆಗಳು ಮಂಗಳನ್ನು ಮಾಡಿದ್ದಾನೆ. ಜೊತೆಗೆ ನಿಮಗೆ ಈ ಸಹೋದರ ಸಹೋದರಿಯಲ್ಲಿ ಅಂದರೆ ಅಣ್ಣ ತಮ್ಮ ತಂಗಿ ಅಕ್ಕ ಇದ್ದರೆ ಅವರಲ್ಲಿ ಬಾಂಧವ್ಯ ಹಿಂದೆ ಅಥವಾ ಹದಗೆಟ್ಟಿದ್ದರೆ ಅದು ಈಗ ಒಂದು ಚೆನ್ನಾಗಿ ಬಾಂಧವ್ಯ ಮೂಡುವಂಥದ್ದು, ಅವರಿಂದ ನಿಮಗೆ ಸಹಾಯ ಆಗುವಂಥದ್ದು, ಅವರು ನಿಮ್ಮ ಅನೇಕ ರೀತಿಯ ಒಂದು ಮಾತುಗಳಿಗೆ ಸ್ಪಂದನೆ ಕೊಡುವಂಥದ್ದು, ಅವರ ಬಾಂಧವ್ಯದ ನಿಮಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು.
ಹಾಗೆಯೇ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ, ಇನ್ನಿತರ ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಬೇರೆ ಬೇರೆ ರೀತಿಯ ಈ ಉದ್ಯೋಗದ ಒಂದು ಕೌಶಲ್ಯದ ಪರೀಕ್ಷೆ ಮುಂತಾದವುಗಳಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಜಾಬಿಗೆ ಅಪೇಕ್ಷೆ ಪಟ್ಟರೆ ಜಾಬ್ ಸಿಗುವಂಥದ್ದು. ವಿಶೇಷವಾಗಿ ಈ ಸಾಫ್ಟ್ವೇರು, ಕಂಪ್ಯೂಟರು ಅಥವಾ ಇಂಜಿನಿಯರಿಂಗು, ಬೇರೆ ಬೇರೆ ರೀತಿಯ ಸೈನ್ಸಿಗೆ ಸಂಬಂಧಪಟ್ಟ ಕ್ಷೇತ್ರಗಳು ಅಥವಾ ಇನ್ನಿತರ ಯಾವುದೇ ಈ ಮಾರ್ಕೆಟಿಂಗು, ಸೇಲ್ಸು, ಇನ್ಶೂರೆನ್ಸು ಮುಂತಾದ ಕ್ಷೇತ್ರಗಳಲ್ಲಿ ಹಲವಾರು ಉದ್ಯೋಗದ ಅವಕಾಶಗಳು ವೃಷಭ ರಾಶಿಯವರಿಗೆ ಈಗ ಒಂದು ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಮಂಗಳವನ್ನು ನಿಮಗೆ ಈ ಬಾರಿ ಮಂಗಳಕರವಾದ ಫಲವನ್ನು ಕೊಡುವಂಥ ಕೇವಲ 3 ರಾಶಿಗಳು ನಿಮ್ಮ ರಾಶಿಯು ಒಂದಾಗಿರುತ್ತೆ. ಹಾಗೆ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಈ ಬಾರಿಯ ಚಲನೆಯಲ್ಲಿ ಅಷ್ಟೊಂದು ಪೂರಕವಾಗಿರೋದಿಲ್ಲ. ನಿಮ್ಮ ರಾಶಿಯಿಂದ ಸಪ್ತಮ ಅಥವಾ 7ನೇ ಸ್ಥಾನದಲ್ಲಿರುವಂಥ ಬುಧನು ನಿಮಗೆ ವ್ಯತಿರಿಕ್ತ ಫಲವನ್ನು ಕೊಡ್ತಾನೆ. ಹಾಗಾಗಿ ವಿಶೇಷವಾಗಿ ಅಲ್ಲಿ ನಿಮ್ಮ ಬಾಂಧವ್ಯದ ಬಗ್ಗೆ, ಸಂಬಂಧದ ಬಗ್ಗೆ, ಏನು ಗಂಡ ಹೆಂಡತಿಯ ಒಂದು ಬಾಂಧವ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ಅದರಲ್ಲೂ ವಿಶೇಷವಾಗಿ ನೋಡಿ ಅಲ್ಲಿ ರವಿಯ ವಿಚಾರದಲ್ಲೂ ಅದು ಬಂದಿದೆ. 16ನೇ ತಾರೀಕು ಬಳಿಕ ಅಂದರೆ 16 ಆಳುವಾಗ ಬುಧನು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಕೊನೆಗೆ ಬುಧನಿಗೆ ಅಲ್ಲಿ ವಕ್ರಗತಿ ಸಹ ಬರಲಿದೆ 26ರ ಬಳಿಕ. ಹಾಗಾಗಿ ಈ ತಿಂಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಮಧ್ಯಭಾಗದ ಬಳಿಕ ನೀವು ಗಂಡ ಹೆಂಡತಿ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಅಥವಾ ಇನ್ನಿತರ ನಿಮ್ಮ ಕೌಟುಂಬಿಕ ಬಾಂಧವ್ಯದ ಬಗ್ಗೆ ತುಂಬ ಎಚ್ಚರ ಬೇಕಾಗುತ್ತೆ. ಅವರಲ್ಲಿ ನಿಮ್ಮ ಮೇಲೆ ಆರೋಪ ಬರೋದಾಗಲಿ ಅಥವಾ ನೀವು ಇತರರ ಮೇಲೆ ಆರೋಪ ಮಾಡಿ ಅವರು ನಿಮ್ಮಿಂದ ಸ್ವಲ್ಪ ದೂರ ಆಗುವಂಥದ್ದು ಅಥವಾ ನಿಷ್ಠುರವಾಗುವಂಥದ್ದು ಸಾಧ್ಯತೆ ಇರುತ್ತೆ. ಹಿರಿಯರ ಜೊತೆಗೆ ವಾಗ್ವಾದ ಬರುತ್ತೆ, ಕಿರಿಯರ ಜೊತೆಗೆ ಜಗಳ ಬರುತ್ತೆ, ಇವೆಲ್ಲವೂ ಸಾಧ್ಯತೆ ಇರೋದ್ರಿಂದ ಅಲ್ಲಿ ಬುಧನು ಸಹ ನಿಮಗೆ ಈಗ ವಿರುದ್ಧವಾಗಿ ಇಂಥ ಒಂದು ಕೆಲಸ ಕಾರ್ಯಗಳಿಗೆ, ಆ ಒಂದು ಬಾಂಧವ್ಯಕ್ಕೆ ಹುಳಿ ಹಿಂಡುವಂಥ ಕೆಲಸ ಕಾರ್ಯಗಳು ಈಗ ಆಗ್ಬೋದಾಗಿದೆ ಈ ತಿಂಗಳಲ್ಲಿ. ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಅನಾವಶ್ಯಕವಾಗಿ ವಾಗ್ವಾದ ಮಾಡೋದಾಗಲಿ, ಅನಾವಶ್ಯಕ ಕಲಹ ಮಾಡೋದಾಗಲಿ ಅಥವಾ ಇನ್ನೊಬ್ಬರನ್ನು ಅನುಮಾನ ಸಂಶಯ ಪಡೋದಾಗಲಿ ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು ವೃಷಭ ರಾಶಿಯವರು. ಮುಂದೆ ಆ ಗುರುವಿನ ವಿಚಾರ ಗಮನಿಸಿದಾಗ ಗುರು ಆಗಲೇ ನಿಮಗೆ ನಿಮ್ಮ ಜನ್ಮದಲ್ಲಿರುವ ಕಾರಣ ಗುರುವಿಂದ ನಿಮಗೆ ಯಾವುದೇ ರೀತಿಯ ಹೆಚ್ಚಿನ ಒಂದು ಉಪಯೋಗಗಳು ಈಗ ಆಗೋದಿಲ್ಲ. ಜೊತೆಗೆ ಗುರುವಿಗೆ ಈಗ ವಕ್ರಗತಿ ಬಂದಿರೋ ಕಾರಣ ಗುರುವಿಂದ ನಿಮಗೆ ಅಥವಾ ಲಾಭ ಆಗಲಿ ನಷ್ಟ ಆಗಲಿ ಈಗ ಆಗೋದಿಲ್ಲ. ಯಾವುದೇ ರೀತಿಯ ಒಂದು ನ್ಯೂಟ್ರಲ್ ಅಂತ ಹೇಳ್ತೀವಿ, ಆದರೆ ನಮ್ಮದೇ ತಟಸ್ಥವಾದ ಧೋರಣೆಗೆ ಗುರುವಿಂದ ಆಗ್ತಾಯಿದೆ. ಹಾಗೆ ಯಾವುದೇ ರೀತಿಯ ಪ್ರಯೋಜನ ನಿರೀಕ್ಷೆ ಮಾಡುವಂತಿಲ್ಲ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಶುಕ್ರನ ಅನುಗ್ರಹ 6ನೇ ತಾರೀಕುವರೆಗೂ ಅಷ್ಟು ಇರುವುದಿಲ್ಲ. ಅಲ್ಲಿ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿರುವಂತಹ ಶುಕ್ರನ ಕಾರಣ ನಿಮಗೆ 6ನೇ ತಾರೀಕು ನವೆಂಬರ್ 6ರವರೆಗೂ ಸ್ವಲ್ಪ ಹಣಕಾಸಿನ ಖರ್ಚು ಹೆಚ್ಚಾಗುವಂಥದ್ದು, ದುಂದು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ಜೊತೆಗೆ ಕಲಹದ ವಾತಾವರಣ ಬರುವಂಥದ್ದು, ಮನೆಯಲ್ಲಿಯೂ ಕಲಹ ಬರ್ಬೋದು ಅಥವಾ ಈ ವಿರುದ್ಧ ಲಿಂಗದವರ ಜೊತೆಗೆ ಸ್ತ್ರೀಯರಿಗೆ ಪುರುಷರಲ್ಲಿ, ಪುರುಷರಿಗೆ ಸ್ತ್ರೀಯರ ಮೇಲೆ ಏನಾದರೂ ಕಲಹಗಳು, ವಾಗ್ವಾದಗಳು, ಆರೋಪಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಗಂಡ ಹೆಂಡತಿಯ ಬಾಂಧವ್ಯದ ಸ್ವಲ್ಪ ಅಷ್ಟು ಉತ್ತಮ ಇರುವುದಿಲ್ಲ ನವೆಂಬರ್ 6ರವರೆಗೆ. ನವೆಂಬರ್ 7ರಿಂದ ಪರವಾಗಿಲ್ಲ, ಅಲ್ಲಿ ಒಂದು ನಿಮಗೆ ಅದೃಷ್ಟದ ಒಂದು ಸೂಚನೆ ಆಗ್ತಾಯಿದೆ. ಹಾಗಾಗಿ ನೀವು ಹೆಚ್ಚು ಆತಂಕ ಪಡುವಂತಿಲ್ಲ. ನಿಮ್ಮ ರಾಶಿಯಾಧಿಪತಿ ಶುಕ್ರ, ಏನನ್ನು ಬಿಟ್ಕೊಳ್ಳಿ, ವೃಷಭ ಮತ್ತು ತುಲಾ ರಾಶಿಗೆ ಅಧಿಪತಿ ಶುಕ್ರನಾಗಿದ್ದಾನೆ. ಹಾಗಾಗಿ ರಾಶಿಯಾಧಿಪತಿಯು ನಿಮಗೆ ಈ ನವೆಂಬರ್ 7ರಿಂದ ಪೂರ್ಣವಾದ ಆಶೀರ್ವಾದವನ್ನು ಮಾಡ್ತಾಯಿದ್ದಾನೆ. ಹಾಗಾಗಿ ಅನೇಕ ರೀತಿಯ ಲಾಭಗಳಾಗುವಂಥದ್ದು, ನಿರೀಕ್ಷಿತ ಅನಿರೀಕ್ಷಿತ ಲಾಭ ಆಗ್ಬೋದು. ಕೆಲವರಿಗೆ ಅವರ ಒಂದು ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಅಥವಾ ಇನ್ಕ್ರಿಮೆಂಟು, ರಿವ್ಯೂ ಮುಂತಾದೆಲ್ಲ ಆಗುವಂಥದ್ದು. ಇನ್ನು ಕೆಲವರಿಗೆ ಹೊಸ ಉದ್ಯೋಗಕ್ಕೆ ಅಥವಾ ಬೇರೆ ಬೇರೆ ರೀತಿಯ ಒಂದು ನೀವು ಏನಾದರೂ ಇನ್ನೂ ಇತರ ಉದ್ಯೋಗಕ್ಕೆ ನೀವು ಬರೆದಂತಹ ಪರೀಕ್ಷೆಗಳಲ್ಲಿ, ಆ ಟೆಸ್ಟ್ಗಳಲ್ಲಿ ನಿಮಗೆ ಯಥಾವತ್ತಾಗಿ ಉತ್ತಮ ಫಲಿತಾಂಶಗಳು ಬರುತ್ತದೆ. ಇನ್ನು ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿಯಾಗಲಿದೆ. ಕೃಷಿಕರು, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೂ ಉತ್ತಮ ಫಲವನ್ನು ಶುಕ್ರನು ಈ ನವೆಂಬರ್ 7ರಿಂದ ಕೊಡಲಿದ್ದಾನೆ. ಹಾಗೆ ನವೆಂಬರ್ 7ರಿಂದ ತಿಂಗಳ ಕೊನೆಯವರೆಗೂ ನಿಮಗೆ ವಿಶೇಷವಾದ ಶುಕ್ರನ ಅನುಗ್ರಹ ಚೆನ್ನಾಗಿ ಉತ್ತಮ ಫಲವನ್ನು ಕೊಡಲಿದೆ.
ಇನ್ನು ಶನಿ ಮಹಾರಾಜರ ವಿಚಾರ ಗೊತ್ತಿಸ್ತದೆ ನಿಮಗೆ. ಈಗ ಆಗಲೇ ಹೇಳಿದಂತೆ ನಿಮಗೆ ಆ ಶನಿ ಮಹಾರಾಜರು ತಿಂಗಳ ಪೂರ್ತಿ ಪೂರಕವಾಗಿರುವುದಿಲ್ಲ. 10ರ ಸ್ಥಾನ ದಶಮದ ಸ್ಥಾನದಲ್ಲಿ ಶನಿ ಮಹಾರಾಜರು ಆರಂಭದಲ್ಲಿ 15ರವರೆಗೆ 14ರವರೆಗೆ ವಕ್ರಗತಿಯಲ್ಲಿದ್ದರೆ 15ರಿಂದ ಅವರು ವಕ್ರಗತಿ ತ್ಯಾಗ ಆಗುತ್ತೆ. ಹಾಗಾಗಿ ಅಲ್ಲಿ ಕೆಲವೊಮ್ಮೆ ನಿಮಗೆ ಅವಮಾನಕರ ಘಟನೆ ಆಗ್ಬೋದು. ಈ ತಿಂಗಳಲ್ಲಿ ಹಣಕಾಸಿನ ಕೊರತೆ ಎದುರಾಗ್ಬೋದು, ಹಣಕಾಸು ಕೆಲವೊಮ್ಮೆ ಸ್ಲೋ ಆಗ್ಬೋದು. ಜೊತೆಗೆ ಮನಸ್ಸಲ್ಲಿ ಚಿಂತೆ, ಆತಂಕ, ಭಯಗಳು ಹೆಚ್ಚಳಾಗುವಂಥದ್ದು. ಅದರಲ್ಲೂ 15ರ ಬಳಿಕ ಆ ಚಿಂತೆ, ಆತಂಕ, ಭಯಗಳು ಸ್ವಲ್ಪ ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಸಮಯಕ್ಕೆ ಸರಿಯಾಗಿ ನಿಮಗೆ ರವಿ ಅನುಗ್ರಹ ಸಹ 15ರ ಬಳಿಕ ಕಡಿಮೆ ಆಗುತ್ತೆ. 16ರಿಂದ ನಿಮಗೆ ರವಿ ಅನುಗ್ರಹ ಕಡಿಮೆ ಆಗುತ್ತೆ. ಅದೇ ಸಮಯಕ್ಕೆ ಒಂದು ಶನಿಯ ಒಂದು ಕೆಲವೊಮ್ಮೆ ಅಡ್ಡ ಅಡ್ಡ ಪರಿಣಾಮ ಸಹ ನಿಮಗೆ ಮೇಲೆ ಬರ್ಬೋದಾಗಿದೆ. ಹಾಗಾಗಿ ಸ್ವಲ್ಪ ಎಚ್ಚರ ಹೆಜ್ಜೆ ಬೇಕಾಗುತ್ತೆ. ಹಿರಿಯರ ಜೊತೆಗೆ ಅಥವಾ ನಿಮ್ಮ ಮನೆಯ ತಂದೆ ತಾಯಿ ಅತ್ತೆ ಅಮ್ಮ ಮುಂತಾದ ಜೊತೆಗೆ ಬಾಂಧವ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅವರಲ್ಲಿ ವಾಗ್ವಾದ ಮಾಡೋದ್ರಲ್ಲಿ, ಕಲಹ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ತಿಂಗಳ ಪೂರ್ತಿ ಲಾಭಸ್ಥಾನದಲ್ಲಿರ್ತಾನೆ. ಹಾಗಾಗಿ ಲಾಭಸ್ಥಾನದಲ್ಲಿರುವಂತಹ ಒಂದು ರಾಹುವಿನಿಂದ ನಿಮಗೆ ಅನೇಕ ರೀತಿಯ ಆಕಸ್ಮಿಕ ಧನಲಾಭ ಆಗ್ಬೋದು. ವ್ಯಾಪಾರ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ಬೋದು. ವಿಶೇಷವಾಗಿ ಎಲೆಕ್ಟ್ರಾನಿಕ್ಕು, TV, cinema, ಮಾಧ್ಯಮ, ಮೀಡಿಯಾ, ಸೋಷಿಯಲ್ ಮೀಡಿಯಾ ಮುಂತಾದಲ್ಲಿ ಇರುವಂತಹ ಒಂದು ವೃಷಭ ರಾಶಿಯವರಿಗೆ ಅನೇಕ ರೀತಿಯ ಒಂದು ಉತ್ತಮವಾದ ಕೊಡುಗೆಗಳು ಈ ತಿಂಗಳಲ್ಲಿ ಬರ್ಬೋದು. ಕೆಲವರಿಗೆ ಜಾಬ್ ಆಫರು, ಕೆಲವರಿಗೆ ಪ್ರಮೋಷನು, ಕೆಲವರಿಗೆ ಇನ್ಕ್ರಿಮೆಂಟ್ ಅಥವಾ ಕೆಲವರಿಗೆ ಹೊಸ ಪ್ರಾಜೆಕ್ಟ್ಗಳಲ್ಲಿ ಚಾನ್ಸ್ ಸಿಗುವಂಥದ್ದು, ಅಥವಾ ಹಿಂದೆ ಪ್ರಯತ್ನ ಮಾಡಿ ನೀವು ಆಸೆ ಬಿಟ್ಟಂತಹ ಒಂದು ಪ್ರಾಜೆಕ್ಟ್ಗಳು, ಯೋಜನೆಗಳು ಅಥವಾ ಒಂದು ಯಾವುದಾದ್ರು ರೀತಿಯ ಫಿಲ್ಮನೋ ಅಥವಾ ಸೀರಿಯಲ್ಲೋ ಮುಂತಾದ ವಿಚಾರಗಳು ನಿಮಗೆ ಮತ್ತೊಮ್ಮೆ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಪವಾಡ ಸದೃಶವಾದ ಘಟನೆಗಳು ರಾಹುವಿನ ಅನುಗ್ರಹದಿಂದ ನಿಮಗೆ ಈ ತಿಂಗಳಲ್ಲಿ ಆಗಲಿವೆ. ಜೊತೆಗೆ ಹಲವಾರು ಒಂದು ಮೋಜು ಮಸ್ತಿ ಕೂಟ ಅಂತ ಹೇಳಿದ್ರು ಅಂತೆಲ್ಲ ಒಂದು ಯಾವುದೇ ರೀತಿಯ ಮನೋರಂಜನಾ ಕೂಟ ಮುಂತಾದರಲ್ಲಿ ಪಾಲ್ಗೊಳ್ಳಲಿಕ್ಕೆ ನಿಮಗೆ ಅವಕಾಶಗಳು ಸಿಗ್ಬೋದಾಗಿದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲವನ್ನು ಈ ಒಂದು ವೃಷಭ ರಾಶಿಯವರು ರಾಹುವಿಂದ ನಿರೀಕ್ಷೆ ಮಾಡ್ಬೋದು. ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಪಂಚಮದಲ್ಲಿರುವ ಕಾರಣ ಕೇತುವಿಂದ ಒಂದು ಸ್ವಲ್ಪ ಅಡ್ಡ ಪರಿಣಾಮಗಳಾಗ್ಬೋದು. ಕಿರಿಯರ ಜೊತೆಗೆ ಕಲಹ, ಮಕ್ಕಳ ಜೊತೆಗೆ ಕಲಹ, ಜೊತೆಗೆ ನಿಮ್ಮ ಸ್ವಂತ ಮಕ್ಕಳು ನಿಮಗೆ ವಿರೋಧ ಮಾಡೋದಾಗಲಿ ಅಥವಾ ಮಕ್ಕಳಿಗೂ ನಿಮಗೆ ಏನಾದರೂ ಭಿನ್ನ ಅಭಿಪ್ರಾಯಗಳು ಬರೋದು ಅಥವಾ ನೀವು ಹೇಳಿದ ಮಾತಿಗೆ ಅವರು ವಿರೋಧ ವ್ಯಕ್ತಪಡಿಸುವಂಥದ್ದು ಅಥವಾ ನಿಮ್ಮ ಮಾತಿಗೆ ಅವರನ್ನು ಬೆಲೆ ಕೊಡದೆ ನಿಮಗೆ ಮನಸ್ಸಿಗೆ ಘಾಸಿ ಮಾಡುವಂಥ ಕೆಲಸಗಳು ಕಿರಿಯರಿಂದ ಆಗುತ್ತೆ. ಜೊತೆಗೆ ನೀವು ಕೆಲಸ ಮಾಡೋ ಜಾಗದಲ್ಲಿ ಸಹ ನಿಮಗೆ ಕಿರಿಯರಿಂದ ಏನಾದರೂ ತೊಂದರೆಗಳು ಬರ್ಬೋದಾಗಿದೆ. ಜೊತೆಗೆ ಕೆಲವು ಗುಪ್ತ ಶತ್ರುಗಳ ಕಾಟ ನಿಮಗೆ ತೊಂದರೆ ಕೊಡ್ಬೋದು. ಅಂದರೆ ಅವ್ರು ಯಾರಂತ ಗೊತ್ತಾಗಿರೋದಿಲ್ಲ, ಆದರೆ ನಿಮ್ಗೆ ಯಾವುದೇ ರೀತಿಯಲ್ಲಿ ನಿಮ್ಮ ಮೇಲೆ ಸಂಚನ್ನು ಮಾಡ್ತಾ ಇರ್ತಾರೆ. ಅಂಥದ್ದು ಗುಪ್ತ ಶತ್ರುಗಳ ಕಾಟ ಬರ್ಬೋದು. ಇನ್ನು ಹಣಕಾಸಿಗೆ ಸಂಬಂಧಪಟ್ಟು ಕೇತುವಿಂದಾಗಿ ಆಕಸ್ಮಿಕ ನಷ್ಟಗಳಾಗ್ಬೋದು. ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟಗಳು. ಉದಾಹರಣೆಗೆ ಈ ಆನ್ಲೈನ್ ವಂಚನೆ ಇವೆಲ್ಲವೂ ಕೇತುವಿನ ವ್ಯಾಪ್ತಿಯಲ್ಲಿ ಬರೋದು. ಆನ್ಲೈನ್ ವಂಚನೆ ಮಾಡೋದು, ಸೈಬರ್ ಕ್ರೈಮ್ ಮುಂತಾದವುಗಳ ಒಂದು ದಾಳಿಗೆ ನೀವು ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಈ ಒಂದು ನವೆಂಬರ್ ತಿಂಗಳಲ್ಲಿ. ಒಟ್ಟಿನಲ್ಲಿ ನವೆಂಬರ್ ತಿಂಗಳು ವೃಷಭ ರಾಶಿಯವರಿಗೆ ಅಲ್ಲಿ ನವಗ್ರಹಗಳಲ್ಲಿ 8 ಗ್ರಹಗಳ ವಿಚಾರವನ್ನು ಗಮನಿಸ್ತಾ ಇತ್ತು. 9ನೇ ವಿಚಾರವಾಗಿ ನಾವು ಚಂದ್ರನ ಚಲನೆ ಪ್ರಕಾರ ನಿಮಗೆ ಯಾವ ರೀತಿ ಫಲ ಇದೆ ನೋಡಬೇಕಾಗುತ್ತೆ. 8 ಗ್ರಹಗಳಲ್ಲಿ ವಿಶೇಷವಾಗಿ ನಿಮಗೆ ಅಲ್ಲಿ ಸೂರ್ಯನು ಆರಂಭದಲ್ಲಿ ಉತ್ತಮ ಫಲ ಕೊಡ್ತಾನೆ, ಬುಧನು ನಿಮಗೆ ಯಾವುದೇ ಉತ್ತಮ ಫಲವನ್ನು ಕೊಡೋದಿಲ್ಲ, ಮಂಗಳನು ಉತ್ತಮ ಫಲವನ್ನು ಕೊಡ್ತಾನೆ, ಶುಕ್ರನು ನಿಮಗೆ ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ, ರಾಹುವನ್ನು ನಿಮಗೆ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ 4 ಗ್ರಹಗಳು ನಿಮಗೆ ಯಥಾವತ್ತು ಉತ್ತಮ ಫಲವನ್ನು ಕೊಡುವಂಥ ಒಂದು ಸ್ಥಿತಿಯಲ್ಲಿರ್ತವೆ. ಇನ್ನು ಆ ಚಂದ್ರನ ವಿಚಾರವಾಗಿ ಅಥವಾ ಎರಡೆರಡು ದಿನಕ್ಕೆ ರಾಶಿ ಬರುವಂಥ ಚಂದ್ರನು ಯಾವ್ಯಾವ ದಿನಾಂಕಗಳಲ್ಲಿ ನಿಮಗೆ ಯಾವ ದಿನಾಂಕಗಳಲ್ಲಿ ಚಂದ್ರ ಅನುಗ್ರಹ ಇರುತ್ತೆ, ಯಾವ ಡೇಟ್ಗಳಲ್ಲಿ ಚಂದ್ರನ ಬಲ ಕೊರತೆ ಇರುತ್ತೆ ಅಥವಾ ಸ್ವಲ್ಪ ವಿರುದ್ಧ ಪರಿಣಾಮ ಇರುತ್ತೆ, ಅದನ್ನು ಗಮನಿಸೋಣ.
ನವೆಂಬರ್ 1, 2 ನಿಮ್ಮ ಪಾಲಿಗೆ ಚಂದ್ರನಿಂದ ಉತ್ತಮ ಫಲ. ನಿಮ್ಮ ರಾಶಿಯಿಂದ ಷಷ್ಠ ಅಥವಾ 6ನೇ ಸ್ಥಾನದಲ್ಲಿರುವಂಥ ಚಂದ್ರನು ಲಾಭವನ್ನು, ಜಯವನ್ನು, ಯಶವನ್ನು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗಗಳಲ್ಲಿ ಪ್ರಗತಿಯಾಗುವಂಥದ್ದು ಅಥವಾ ಕೆಲವರಿಗೆ ಬಡ್ತಿನೋ ಪ್ರಮೋಷನ್ ಸಿಗುವಂಥದ್ದು. ಜೊತೆಗೆ ವಿದ್ಯಾರ್ಥಿಗಳು ಅಥವಾ ಅಭ್ಯಾಸ ಮಾಡುವಂಥ ಒಂದು ಯುವಕ ವೃಂದದವರಿಗೆ ಅವಕಾಶಗಳು ಸಿಗುತ್ತವೆ. ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿಯಾಗಲಿದೆ. ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ವಸ್ತ್ರಾಭರಣ ಅಥವಾ ಇನ್ನಿತರ ಯಾವುದೇ ವಸ್ತುಗಳನ್ನು ಕೊಳ್ಳುವಂಥ ಅವಕಾಶಗಳು. ಈ ರೀತಿ ಹಲವಾರು ಶುಭ ಪರಿಣಾಮಗಳು ನಿಮಗೆ ನವೆಂಬರ್ 1, 2 ದೀಪಾವಳಿಯ ಪರ್ವಕಾಲದಲ್ಲಿ ನಾವು ದೀಪಾವಳಿ ಅಮಾವಾಸ್ಯೆ ಮತ್ತು ದೀಪಾವಳಿ ಪಾಡ್ಯಮಿ 2 ದಿನಗಳು ನಿಮಗೆ ಉತ್ತಮ ಫಲ ಕೊಡುವಂಥ ಶುಭ ಆರಂಭ ಆಗ್ತಾದೆ ನವೆಂಬರ್ ತಿಂಗಳಲ್ಲಿ. ಆ ಬಳಿಕ 3, 4, 3, 4 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ನಿಮ್ಮ ರಾಶಿಯ ಸಪ್ತಮದಲ್ಲಿರುವಂಥ ಚಂದ್ರನು ಯಶಸ್ಸನ್ನು, ಲಾಭವನ್ನು ಕೊಡಲಿದ್ದಾನೆ. ದಾಂಪತ್ಯದ ಬಾಂಧವ್ಯ ಚೆನ್ನಾಗಾಗುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವಿವಾಹ ಅಪೇಕ್ಷಿತರಿಗೆ ಯಾವುದೇ ರೀತಿಯ ಒಂದು ನಿಮಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ ಅಥವಾ ಅಂಥ ಒಂದು ವ್ಯಕ್ತಿಗಳ ಸಹಾಯವಾಗಿ ನಿಮಗೆ ಮದುವೆಗೆ ಒಂದು ಉತ್ತಮವಾದ ಚಾಲನೆ ಸಿಗುವಂಥ ಅವಕಾಶ. ಇನ್ನು ವ್ಯಾಪಾರಿಗಳಿಗೆ ವ್ಯಾಪಾರಗಳನ್ನು ಮಾಡುವಂಥ ವ್ಯಾಪಾರದಲ್ಲಿ ಅನೇಕ ರೀತಿಯ ಬದಲಾವಣೆಗಳು, ಅನೇಕ ರೀತಿಯ ಕೊಡುಗೆಗಳು ವ್ಯಾಪಾರಿಗಳಿಗೆ ಸಿಗ್ಬೋದು. ಹೊಸ ಪ್ರಾಜೆಕ್ಟ್ನ ಆರಂಭ ಮಾಡೋದಕ್ಕೆ ಹೊಸ ಪ್ರಾಜೆಕ್ಟ್ ಆರಂಭ ಮಾಡಲಿಕ್ಕೆ ಅವಕಾಶಗಳು. ಈ ರೀತಿ ಈ ನವೆಂಬರ್ 3, 4 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಹಾಗಾಗಿ ಆರಂಭದ 4 ದಿನಗಳು ನವೆಂಬರ್ 1, 2, 3, 4 ನಿರಂತರವಾಗಿ ನಿಮಗೆ ವಿಶೇಷವಾಗಿ ಚಂದ್ರ ಇರುವಂಥ ಒಂದು ಶುಭ ದಿನಗಳಾಗಿವೆ. ಬಳಿಕ ಬರುವಂಥ 3 ದಿನಗಳು ಅಷ್ಟು ಉತ್ತಮ ಇಲ್ಲ. 5, 6, 7, 5, 6, 7 ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿರುವಂಥ ಚಂದ್ರ, ಅಷ್ಟಮದಲ್ಲಿರುವಂಥ ಚಂದ್ರ ನಿಮಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಈ 5, 6, 7ರಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. BPನೋ, ಶುಗರು ಅಥವಾ ತಲೆನೋವು, ಜಾಂಡಿಸು ಅಥವಾ ಅಸ್ತಮನೋ ಮುಂತಾದ ಅನೇಕ ರೀತಿಯ ಒಂದು ತೊಂದರೆಗಳು ನಿಮಗೆ ಈಗ ಕಾಡುವಂಥ ಸಾಧ್ಯತೆ ಈ ತೊಂದರೆ ಇದ್ದರಿಗಿರುತ್ತೆ. ಜೊತೆಗೆ ಈ ಆಹಾರದಿಂದ, ನೀರಿನಿಂದ ಸಹ ಬರುವಂಥ ಸೋಂಕುಗಳು ಅಥವಾ ನಂಜು ಅಂತ ಹೇಳ್ತೀವಿ, ಫುಡ್ ಇನ್ಫೆಕ್ಷನ್ ಅಂತ ಹೇಳ್ತಾರಲ್ಲ, ಅಂಥ ಒಂದು ಫುಡ್ಡಿನಿಂದ ಆಗುವಂಥ ನಂಜುಗಳು ಅಥವಾ ಫುಡ್ ಪಾಯ್ಸನಿಂಗ್ ಅಂತ ಹೇಳಿ ಅದು ಸಹ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 5, 6, 7ರಲ್ಲಿ ನಿಮ್ಮ ಆಹಾರ, ಮಾತು ಜೊತೆಗೆ ನಿಮ್ಮ ನಿಮ್ಮ ನಡವಳಿಕೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಜೊತೆಗೆ ಹಣಕಾಸಿನ ವಿಚಾರ ಸಹ ಮುನ್ನೆಚ್ಚರಿಕೆ ಬೇಕು. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥ ಕಳ್ಳತನ ಆಗುವಂಥ ಸಾಧ್ಯತೆ 5, 6, 7ರಲ್ಲಿ ಬರಲಿದೆ. ಬಳಿಕ 8, 9 ಸಾಮಾನ್ಯ ದಿನದಂದು ಕಂಡುಬಂದಿದೆ. 8, 9ರಲ್ಲಿ ಆರೋಗ್ಯ ಪರವಾಗಿಲ್ಲ, ವ್ಯಾಪಾರ, ವೃತ್ತಿ, ಮನಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ. ಆದರೆ ಈ ಒಂದು ಹಣಕಾಸಿನ ವಿಚಾರ ಗಮನಿಸಿದಾಗ 8, 9ರಲ್ಲಿ ಈ ಖರ್ಚುಗಳು ಜಾಸ್ತಿ ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಆಸ್ಪತ್ರೆ ಖರ್ಚು, ಯಂತ್ರೋಪಕರಣ ರಿಪೇರಿ ಖರ್ಚು ಅಥವಾ ಅನಿರೀಕ್ಷಿತವಾಗಿ ನಿಮಗೆ ಯಾವುದೋ ಯಾರಿಗೋ ಒಬ್ಬರಿಗೋ ನೀವು ಅವರ ಒಂದು ಆಪತ್ತಿಗೆ ಸಹಾಯ ಮಾಡಬೇಕಂತ ಅವಕಾಶ ಇತ್ಯಾದಿ ಅನಿರೀಕ್ಷಿತ ಖರ್ಚುಗಳು ಬರುತ್ತೆ. ಮನಸ್ಸಿಗೆ ಚಿಂತೆ ಅಥವಾ ಬೇಜಾರಾಗುವಂಥ ಘಟನೆಗಳು, ದುಃಖ ಅಥವಾ ಭಯದ ವಾತಾವರಣ ಮೂಡುವಂಥದ್ದು, ಯಾವುದೇ ರೀತಿಯ ಒಂದು ಅಪ್ರಿಯ ವಾರ್ತೆಯನ್ನು ಕೇಳೋದಾಗಲಿ ಅಥವಾ ಮನೆಯ ಅಥವಾ ನಿಮ್ಮ ಒಂದು ರಿಲೇಟಿವ್ ಅಂತ ಹಿರಿಯ ವ್ಯಕ್ತಿಗಳಿಗೆ ಏನಾದರೂ ಅಪಾಯಗಳು, ತೊಂದರೆಗಳು ಆಗುವಂಥದ್ದು ಇಂಥದ್ದು ಮುಂತಾದ ಈ ದುಃಖದ ಒಂದು ವಿಚಾರಗಳನ್ನು ಈಗ ಕೇಳುವಂಥ ಸಾಧ್ಯತೆ ಇರುತ್ತೆ 8, 9ರಲ್ಲಿ. 10, 11 ನವೆಂಬರ್ 10, 11 ನಿಮ್ಮ ಪಾಲಿಗೆ ಉತ್ತಮ ದಿನ. ಕರ್ಮಸ್ಥಾನದ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು ಕೊಡಲಿದ್ದಾನೆ. ಮಾಡುವಂಥ ಉದ್ಯೋಗ ವೃತ್ತಿಯಲ್ಲಿ ಪ್ರಗತಿಯಾಗಲಿದೆ. ಹೊಸ ಉದ್ಯೋಗಕ್ಕೆ ಪ್ರಯತ್ನ ಮಾಡಿದರೆ ಉದ್ಯೋಗ ಸಿಗೋದು ಅಥವಾ ವೃತ್ತಿಯಲ್ಲಿ ಅವರ ಒಂದು ವೃತ್ತಿಯಲ್ಲಿ ಹೆಚ್ಚಿನ ಪ್ರಗತಿ ಬರುತ್ತದೆ. ಈಗ ರಿಯಲ್ ಎಸ್ಟೇಟ್ ಉದ್ಯಮ ಇರ್ಬೋದು ಅಥವಾ ಇನ್ನಿತರ ವ್ಯಾಪಾರ, ಕೃಷಿ ಚಟುವಟಿಕೆ ಅಥವಾ ಹೈನುಗಾರಿಕೆ, ತೋಟಗಾರಿಕೆ ಮುಂತಾದ ಹಲವಾರು ಉದ್ಯಮದಾರರಿಗೆ ಅವರ ಉದ್ಯಮದಲ್ಲಿ ಪ್ರಗತಿ ಅಥವಾ ಹೆಚ್ಚಿನ ಲಾಭ ಬರಲಿದೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ಲಾಭ ವೃದ್ಧಿಯಾಗಲಿದೆ. ಭೂಮಿ, ಮನೆ ಕೊಳ್ಳುವಂಥ ಯೋಗ ಕೆಲವರಿಗೆ ಒದಗಿ ಬರಲಿದೆ 10, 11ರಂದು.
ಇನ್ನು 12, 13 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 12, 13 ಸಹ ಲಾಭಸ್ಥಾನದ ಚಂದ್ರ, ಅನೇಕ ರೀತಿಯ ಲಾಭಗಳಾಗುವಂಥದ್ದು, ವ್ಯಾಪಾರದಲ್ಲಿ ಪ್ರಗತಿ ಆಗುವಂಥದ್ದು, ಜೊತೆಗೆ ಅನಿರೀಕ್ಷಿತ ಧನಲಾಭ ಆಗುವಂಥ ಯೋಜನೆ, ಜೊತೆಗೆ ಕೆಲವರಿಗೆ ಮನೆ, ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ, ಅಥವಾ ಹಿಂದೆ ನೀವು ಯಾವುದನ್ನು ಕೊಳ್ಳಬೇಕಂತ ಅಪೇಕ್ಷೆ ಪಟ್ಟು ಅದನ್ನು ಹಣದ ಕೊರತೆಯಿಂದ ಪೆಂಡಿಂಗ್ ಇಟ್ಟಿದ್ರು ಅಂತಹ ಒಂದು ವಸ್ತುಗಳನ್ನ ಅಥವಾ ಅಂಥ ಒಂದು ಯೋಜನೆಯನ್ನು ಈಗ ಅಳವಡಿಸಲಿಕ್ಕೆ ನಿಮಗೆ ಯಥೇಚ್ಛವಾದ ಹಣಗಳಿಗೆ ಲಭ್ಯ ಆಗುವಂಥದ್ದು ಅಥವಾ ಅಂಥ ಧನ ಸಹಾಯ ನಿಮಗೆ ಲಭ್ಯವಾಗುವಂಥ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಬೆಳವಣಿಗೆಗಳು 12, 13ರಲ್ಲಿ ನಿಮಗೆ ನವೆಂಬರ್ 13, 12, 13 ಸಿಗಲಿದೆ. ಆ ಬಳಿಕ ನವೆಂಬರ್ 14, 15, 14, 15 ಅಷ್ಟೇನು ಉತ್ತಮವಾಗಿಲ್ಲ. ನಷ್ಟ ಭಾವದಲ್ಲಿರುವಂಥ ಚಂದ್ರನು ನಿಮಗೆ ಕಷ್ಟ ನಷ್ಟಗಳಿಗೆ ಕಾರಕನಾಗ್ಬೋದು. ಅನಿರೀಕ್ಷಿತ ಲಾಭದ ಬದಲು ಅನಿರೀಕ್ಷಿತ ನಷ್ಟಗಳಾಗುವಂಥದ್ದು, ಬೆಲೆ ಕುಸಿತ ಆಗುವಂಥದ್ದು, ಅಥವಾ ಯಾವುದರಿಂದ ಹವಾಮಾನ ವೈಪರೀತ್ಯದಿಂದ ನಿಮ್ಮ ಒಂದು ವಸ್ತುಗಳು ಅಥವಾ ಸಾಮಗ್ರಿಗಳಿಗೆ ತೊಂದರೆಯಾಗಿ ನಷ್ಟ ಉಂಟಾಗುವಂಥದ್ದು. ಈ ರೀತಿ ಯಾವುದೇ ಕಾರಣದಿಂದ ನಿಮಗೆ ಕಷ್ಟ ಅಥವಾ ನಷ್ಟಗಳು ಬರ್ಬೋದು ಸಾಧ್ಯತೆ ಇರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು, ಮನಸ್ಸಿನ ನೆಮ್ಮದಿ ಶಾಂತಿ ಕೆಡುವಂಥದ್ದು, ಜೊತೆಗೆ ವಿಪರೀತವಾದ ಹಣ ಖರ್ಚು ಬರುವಂಥದ್ದು. ಹಾಗಾಗಿ ಈ 14, 15 ತಾರೀಕು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಆರೋಗ್ಯ, ಮನಸ್ಥಿತಿ, ಹಣಕಾಸು ಮುಂತಾದ ರೀತಿ ತುಂಬ ಮುನ್ನೆಚ್ಚರಿಕೆ ಬೇಕು. ಇನ್ನು 16, 17 ನಿಮ್ಮ ಪಾಲಿಗೆ ಉತ್ತಮ ದಿನ. 16, 17ರಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಬರುವಂಥ ಚಂದ್ರನು, ವೃಷಭದಲ್ಲಿ ಬರುವಂಥ ಚಂದ್ರನು ನಿಮಗೆ ಆರೋಗ್ಯವನ್ನು, ಸುಖ, ಶಾಂತಿಯನ್ನು, ನೆಮ್ಮದಿಯನ್ನು ಕೊಡಲಿದ್ದಾನೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ನೆಮ್ಮದಿ, ಈ ರಾಜಕೀಯ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ ಅಥವಾ ಸರ್ಕಾರಿ ರಂಗದ ಕ್ಷೇತ್ರದಲ್ಲಿರುವವರಿಗೆ ಅನೇಕ ರೀತಿಯ ಒಂದು ಸನ್ಮಾನಗಳು ಅಥವಾ ಅವರ ಒಂದು ಕಾರ್ಯಕ್ಕೆ ಶ್ಲಾಘನೆ, ಪ್ರಶಂಸೆಗಳು, ಬಿರುದುಗಳು ಇತ್ಯಾದಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಕೊಡುಗೆಗಳು, ಬಂಧು ಮಿತ್ರರ ಬಾಂಧವ್ಯ ವೃದ್ಧಿಯಾಗಲಿದೆ. ಹಣಕಾಸಿನ ಸಮಸ್ಯೆ ನೀಗಲಿದೆ. ಗಂಡ ಹೆಂಡತಿಯರ ಮಧ್ಯೆ ಅಥವಾ ಈ ತಂದೆ ತಾಯಿ ಮತ್ತು ಮುಂತಾದ ಇದ್ದರ ಜೊತೆಗೆ ಬಾಂಧವ್ಯ ಇನ್ನೂ ಚೆನ್ನಾಗಿ ವೃದ್ಧಿಯಾಗುತ್ತೆ. ಹಾಗಾಗಿ ಅನೇಕ ಶುಭ ಫಲಗಳು 16, 17 ನಿರೀಕ್ಷೆ ಮಾಡುವುದು ವೃಷಭ ರಾಶಿಯವರು. ಇನ್ನು ನವೆಂಬರ್ 18, 19 ಅಷ್ಟೇನು ಉತ್ತಮ ಇಲ್ಲ. 18, 19ರಲ್ಲಿ ಅಲ್ಲಿ ನಿಮಗೆ ದ್ವಿತೀಯ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ಅಥವಾ ಶಿರೋಭಾಗದ ಅವಯವಗಳು, ಅಂದರೆ ಶಿರೋಭಾಗದ ಅವಯವ ಅಂದರೆ ಕಣ್ಣು, ಕಿವಿ, ಮೂಗು, ಗಂಟಲು, ಹಲ್ಲು ಇತ್ಯಾದಿಗಳು, ಬಾಯಿ ಇತ್ಯಾದಿ ಭಾಗಗಳು, ಅಲ್ಲಿ ಅಂತಹ ಭಾಗಗಳಿಗೆ ಏನಾದರೂ ತೊಂದರೆಗಳು ಅಥವಾ ಏನಾದರೂ ಅನಾರೋಗ್ಯದ ಸೋಂಕುಗಳೆಲ್ಲ ತರಬಹುದು. ಆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಹಣಕಾಸಿನ ಬಗ್ಗೆ ಎಚ್ಚರಿಕೆ ಬೇಕು. ಹಣವು ಪೂರ್ತಿ ಖರ್ಚಾಗುವಂಥದ್ದು, ಸಾಲ ಮಾಡುವಂಥ ಪ್ರಮೇಯ ಎಲ್ಲ ಎದುರಾಗುವಂಥ ಸಾಧ್ಯತೆ ಇರುತ್ತೆ 18, 19ರಂದು. ಇನ್ನು 20, 21, 22, 20, 21, 22 ನಿಮ್ಮ ಪಾಲಿಗೆ ಉತ್ತಮ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ನಿಮಗೆ ತೃತೀಯ ಸ್ಥಾನದಲ್ಲಿರುವಂಥ ಚಂದ್ರನು ಲಾಭವನ್ನು, ಯಶಸ್ಸನ್ನು, ಕೀರ್ತಿಯನ್ನು ತಂದುಕೊಳ್ಳಿದ್ದಾನೆ. ವ್ಯಾಪಾರಿಗಳಿಗೆ ವ್ಯಾಪಾರಿಗಳ ಪ್ರಗತಿ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಬಡ್ತಿ ಆಗುವಂಥದ್ದು, ಇನ್ನು ಉದ್ಯಮ ಅಥವಾ ಇಂಡಸ್ಟ್ರಿಯಲ್ಸ್ಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಆಗುವಂಥದ್ದು, ಕೃಷಿಕರಿಗೆ ಅಥವಾ ಇನ್ನಿತರ ಕೃಷಿ ಚಟುವಟಿಕೆ ಮಾಡೋರಿಗೆ ಅವರ ಉತ್ಪನ್ನಗಳಿಗೆ ಉತ್ತಮವಾದ ಬೆಲೆಗಳು ಬರುವಂಥದ್ದು. ಹಿಂದೆ ನಿಮಗೆ ಬರಬೇಕಾಗಿದ್ದ ಯಾವುದೇ ರೀತಿಯ ಬಾಕಿಯಾಗಿದ್ದ ಹಣ ಈಗ ದಿಢೀರನೆ ಆ ಹಣ ಬರುವಂಥದ್ದು, ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಾಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ನೀವು 20, 21, 22 3 ದಿನಗಳು ನಿರೀಕ್ಷೆ ಮಾಡ್ಬೋದು. ಅಲ್ಲಿ ನಿಮಗೆ ತೃತೀಯದಲ್ಲಿರುವಂಥ ಚಂದ್ರನು ಅನೇಕ ರೀತಿಯ ಜಯವನ್ನು, ಲಾಭವನ್ನು, ಸುಖವನ್ನು ತಂದುಕೊಡಲಿದ್ದಾನೆ. ಆ ಬಳಿಕ 23, 24 ಅಷ್ಟೇನು ಉತ್ತಮವಾದ ಫಲ ದಿನ ಆಗಿರುವುದಿಲ್ಲ. 23, 24ರಲ್ಲಿ ಮನೆಯ ಸದಸ್ಯರಲ್ಲಿ ಮಾತಿನ ಕಲ ಬರ್ಬೋದು. ತಂದೆ ಮಗನ ಮಧ್ಯೆ ಅಥವಾ ಗಂಡ ಹೆಂಡತಿ ಮಧ್ಯೆ, ಅತ್ತೆ ಮಾವನ ಮಧ್ಯೆ ಮುಂತಾದ ಒಂದು ಮನೆಯ ಸದಸ್ಯರ ಜೊತೆಗೆ ಒಂದು ಮಾತಿನ ಚಕಮಕಿ ಬರ್ಬೋದು, ಅಥವಾ ನಿಮ್ಮ ದೂರದ ಬಂಧುಗಳ ಜೊತೆಗೆ ಸಹ ಮಾತಿನ ಚಕಮಕಿ ಆಗ್ಬೋದು. ಹಣದ ವಿಚಾರನೋ, ಆಸ್ತಿ ವಿಚಾರ ಅಥವಾ ನಡತೆಗಳ ವಿಚಾರವಾಗಿಯೂ ನಿಮಗೆ ಪರಸ್ಪರ ವಾಗ್ವಾದಗಳಾಗುವಂಥದ್ದು. ಜೊತೆಗೆ ಈ ಕಾಲದಲ್ಲಿ ನಿಮ್ಮ ಮನೆಯ ಹಿರಿಯ ವ್ಯಕ್ತಿಗಳಿಗೆ, ತಂದೆ ತಾಯಿ ಅತ್ತೆ ಮಾವ ಮುಂತಾದವರಿಗೆ ಆರೋಗ್ಯದಲ್ಲಿ ಅಂದರೆ ಏರುಪೇರು ಬಂದು ಮನೆಯಲ್ಲಿ ಸ್ವಲ್ಪ ಒಂದು ಆತಂಕ ಅಥವಾ ಭಯದ ವಾತಾವರಣ ಮೂಡುವಂಥದ್ದು. ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು, ವಿಳಂಬಗಳು ಬರುವಂಥ ಸಾಧ್ಯತೆ ಇರುತ್ತೆ ಈ ಒಂದು 23, 24ರಲ್ಲಿ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು 24, 25, 26, 27, 25, 26, 27 ನಿಮ್ಮ ಪಾಲಿಗೆ ಸಾಮಾನ್ಯ ದಿನದಂದು ಕಂಡುಬರುತ್ತೆ. ಅಲ್ಲಿ ಕೆಲವೊಮ್ಮೆ ನಿಮಗೆ ಅವಮಾನಕರ ಘಟನೆ ಆಗುವಂಥದ್ದು, ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಅಲೆದಾಟ ಮಾಡುವಂಥ ಪ್ರಮೇಯ. ಜೊತೆಗೆ ಹಿಂದೆ ನಿಮಗೆ ಯಾವುದಾದ್ರು ವ್ಯಕ್ತಿಗಳಿಂದ ಉತ್ತಮ ಸಹಾಯ ಆಗಿದ್ದರೆ ಅದು ಆ ವ್ಯಕ್ತಿಗಳಿಗೆ ನಿಮಗೆ ವಿರುದ್ಧವಾಗಿ ಮಾತಾಡೋದು ಅಥವಾ ನಿಮ್ಮಿಂದ ಸಹಾಯ ಪಡೆದವರು ಸಹ ನಿಮಗೆ ಈಗ ತಿರುಗಿ ಬೀಳುವಂಥದ್ದು. ಮನೆಯಲ್ಲಿ ಸ್ವಲ್ಪ ವಾತಾವರಣ ಸ್ವಲ್ಪ ಹದಗೆಡುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಬಾಂಧವ್ಯ ಹದಗೆಡುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಮೇಲೆ ವ್ರತ ಆರೋಪ, ನಿಮ್ಮ ಮೇಲೆ ವ್ರತ ಸಂಶಯಗಳು ಮಾಡುವಂಥ ಪ್ರವೃತ್ತಿ ಹೆಚ್ಚಾಗುತ್ತೆ. ಜೊತೆಗೆ ಹಣಕಾಸಿನ ಒಂದು ನಿಮಗೆ ನಷ್ಟ ಆಗ್ಬೋದು ಅಥವಾ ಸರ್ಕಾರದಿಂದ ಏನಾದ್ರು ದಂಡನೆ, ಪೆನಾಲ್ಟಿಗಳು ನಿಮ್ಮ ಮೇಲೆ ಬರುವಂಥದ್ದು ಎಲ್ಲ ಇರುತ್ತೆ. ಹಾಗೆ ಕಾನೂನು ಕ್ರಮದ ಬಗ್ಗೆ ಸಹ ಎಚ್ಚರ ಹೆಜ್ಜೆ ಬೇಕಾಗುತ್ತೆ 25, 26, 27 ಎಂಬ 3 ದಿನಗಳಲ್ಲಿ. ಆ ಬಳಿಕ 28, 29 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಷಷ್ಠದಲ್ಲಿರುವಂಥ ಚಂದ್ರನು ನಿಮಗೆ ಲಾಭವನ್ನು, ಜಯವನ್ನು, ಯಶಸ್ಸನ್ನು, ಕೀರ್ತಿಯನ್ನು ಕೊಡಲಿದ್ದಾನೆ. ವ್ಯಾಪಾರ ಉದ್ಯೋಗಗಳು, ವ್ಯಾಪಾರ ಉದ್ಯೋಗಗಳ ಪ್ರಗತಿ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಾಗುವಂತೆ ಉತ್ತಮವಾದ ವಸ್ತು ವಿಚಾರಗಳನ್ನು ಕೊಳ್ಳುವಂಥದ್ದು. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದ್ರು ಮಹತ್ತರವಾದ ಬದಲಾವಣೆಗಳು, ತುಂಬ ಒಂದು ಇಂಪ್ರೂವ್ಮೆಂಟ್ಗಳು ಆಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು 28, 29 ನಿರೀಕ್ಷೆ ಮಾಡ್ಬೋದು ವೃಷಭ ರಾಶಿಯವರು. ಇನ್ನು ತಿಂಗಳ ಕೊನೆಯ ದಿನ 30ನೇ ತಾರೀಕು ನವೆಂಬರ್ 30 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ನಿಮಗೆ ಸುಖವನ್ನು, ಶಾಂತಿಯನ್ನು, ದಾಂಪತ್ಯ ಸುಖವನ್ನೆಲ್ಲ ಕೊಟ್ಟಿದ್ದಾನೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ವ್ಯಾಪಾರಗಳು ಅಭಿವೃದ್ಧಿಯಾಗಲಿದೆ. ಇನ್ನು ವಿದ್ಯಾರ್ಥಿಗಳು ಅಥವಾ ಬೇರೆ ಬೇರೆ ರೀತಿಯ ಯುವ ವೃಂದದವರು ಜಾಬ್ಗಾಗಿನೋ ಅಥವಾ ಇನ್ನಿತರ ಒಂದು ಅವರ ಒಂದು ಏನಾದರೂ ಕೌಶಲ್ಯಕ್ಕಾಗಿನೋ ಬೇರೆ ಬೇರೆ ಪ್ರಯತ್ನ ಪಡೆದಿದ್ದರೆ ಆ ಒಂದು ಉತ್ತಮವಾದ ಫಲಿತಾಂಶ ಜಾಬ್ ವಿಚಾರದಲ್ಲಿ ಆಗಲಿದೆ. ಮದುವೆಗೆ ಅಪೇಕ್ಷೆ ಪಟ್ಟರೆ ಮದುವೆ ಫಿಕ್ಸ್ ಆಗ್ಬೋದು. ಸಂತತಿ ಅಪೇಕ್ಷಿತರಿಗೆ ಸಂತತಿ ಸಿದ್ಧಿಯಾಗುವಂಥ ಯೋಗ ಇದೆ. ಹಾಗಾಗಿ ವಿಶೇಷವಾಗಿ ಅಲ್ಲಿ ಚತುರ್ಗ್ರಹಗಳ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರೋ ಕಾರಣ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇವೆಲ್ಲವೂ ಈ ವೃಷಭ ರಾಶಿಗೆ ನವೆಂಬರ್ ತಿಂಗಳಲ್ಲಿ 9 ಗ್ರಹಗಳು ಯಾವ ರೀತಿಯ ಫಲವನ್ನು ಕೊಡಲಿದೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿಚಾರನ ಗಮನಿಸ್ತಾ ಇದ್ದು, ಅಲ್ಲಿ ಆರಂಭದಲ್ಲಿ 8 ಗ್ರಹಗಳೊಂದು ಪ್ರತ್ಯೇಕ ವಿಚಾರ, ಜೊತೆಗೆ ಚಂದ್ರನಷ್ಟೇ ಪ್ರತ್ಯೇಕವಾಗಿ ಯಾವ ಡೇಟ್ಗಳಲ್ಲಿ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳು ಅದನ್ನು ಗಮನಿಸ್ತಾ ಇತ್ತು. ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣವನ್ನು ತಿಂಗಳು ಪೂರ್ತಿ ಬಳಸಿ, ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳು ಪೂರ್ತಿ ಬಳಸುವಂಥದ್ದು, ರೆಡ್ ಅಥವಾ ಕೆಂಪು ಬಣ್ಣ ತಿಂಗಳು ಪೂರ್ತಿ ಬಳಸುವಂಥದ್ದು. ಇನ್ನು ಆರೆಂಜ್ ಬಣ್ಣ ಅಥವಾ ಆರೆಂಜ್ ಅಥವಾ ಕೇಸರಿ ಬಣ್ಣ ನಾನು ತಿಂಗಳ 15ರವರೆಗೆ ಬಳಸ್ಕೊಳ್ಳಿ, ಅಂದರೆ 15ರವರೆಗೆ ಅಷ್ಟೇ ನಿಮಗೆ ರವಿ ಅನುಗ್ರಹ ಇರುವಂಥದ್ದು. ಅದೇ ರೀತಿ ಈ ಸ್ನೋ ಅಥವಾ ಹಿಮದ ಬಣ್ಣವನ್ನು ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಹೇಳಿದರೆ ಸುಮಾರು 16 ದಿನಾಂಕಗಳು ಬಂದಿವೆ. ನವೆಂಬರ್ನ ಚಂದ್ರನ ಅನುಗ್ರಹದಿಂದ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ಬಳಸ್ಕೊಳ್ಳಿ. ಹಾಗಾಗಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣ, ನಿರಂತರ ಬಣ್ಣ ಅಂದರೆ ಗ್ರೇ, ವೈಟ್, ರೆಡ್ ಬಣ್ಣ ಸಂಖ್ಯೆ 4, 6, 9. 15ರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ 1 15ರವರೆಗೆ ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರ ಅನುಗ್ರಹವಂಥ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಅಥವಾ ನಂಬರ್ 2 ಅನ್ನು ಬಳಸ್ಕೊಳ್ಳುವಂಥದ್ದು.
ಇನ್ನು ನಿಮಗೆ ಇರತಕ್ಕಂಥ ಈ ಇನ್ನೂ 4 ಗ್ರಹಗಳು ದೋಷ ಅಂತ ಹೇಳ್ತೀವಿ. ಉದಾಹರಣೆಗೆ ಅಲ್ಲಿ ಗುರು ಈಗ ವಕ್ರಗತಿ ಇದೆ, ರವಿ ಬುಧ ಅಥವಾ ಶನಿ ಕೇತುಗಳು ನಿಮಗೆ ಅಷ್ಟೊಂದು ಈಗ ಪೂರಕವಾಗಿರೋದಿಲ್ಲ. ಉಳಿದಂಥ 4 ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ ಸರಳವಾದ ಭಕ್ತಿ ಮಾಡಿ, ಗಣೇಶನ ಭಕ್ತಿ ಮಾಡಿ, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡೋದು. ಅದರಲ್ಲದೆ ಕಾರ್ತಿಕ ಮಾಸವು ಶಿವನ ಭಕ್ತಿಗೆ ಸರ್ವಶ್ರೇಷ್ಠ. ಹಾಗಾಗಿ ಆ ಶಿವನ ದೇವಾಲಯಗಳಿಗೆ ಕಾರ್ತಿಕ ಸೋಮವಾರದ ದರ್ಶನ ಮಾಡೋದಾಗಲಿ, ಶಿವನಿಗೆ ಹಣ್ಣು ಕಾಯಿ ರುದ್ರಾಭಿಷೇಕ ಅಥವಾ ದೀಪ ಆರಾಧನೆಗೆ ತೈಲವನ್ನು ಎಣ್ಣೆಯನ್ನು ಸಮರ್ಪಣೆ ಮಾಡೋದು ಮುಂತಾದ ಅನೇಕ ರೀತಿಯ ಸೇವಾ ಮಾರ್ಗಗಳ ಮೂಲಕ ಶಿವನ ಸೇವೆಯನ್ನು ಸಲ್ಲಿಸುವಂಥದ್ದು, ಶಿವನ ಪ್ರಸಿದ್ಧ ಕ್ಷೇತ್ರಗಳಿಗೆ ಯಾತ್ರೆ ಮಾಡೋದು, ಕಾರ್ತಿಕ ಸೋಮವಾರದಂದು ವ್ರತ ನಿಯಮ ಅನುಷ್ಠಾನ ಮಾಡಿಕೊಂಡು ಅಲ್ಲಿ ಶಿವ ಧ್ಯಾನ ಅಂದರೆ ವಿಶೇಷವಾಗಿ ಓಂ ನಮಃ ಶಿವಾಯ ಅಥವಾ ನಮಃ ಶಿವಾಯ ಷಡಕ್ಷರ ಅಥವಾ ಪಂಚಾಕ್ಷರ ಮಂತ್ರದಿಂದ ಶಿವನಾಮ ಸ್ಮರಣೆ ಮಾಡುವಂಥದ್ದು. ಜೊತೆಗೆ ಶಿವನಿಗೆ ಸಂಬಂಧಪಟ್ಟ ಯಾವುದಾದ್ರೂ ರುದ್ರ ಪಾಠನೋ ಅಥವಾ ಅಷ್ಟೋತ್ತರ ಸ್ತೋತ್ರ ಇಂತಹವುಗಳನ್ನು ಓದುವಂಥದ್ದು. ಈ ರೀತಿ ಈ ಭಕ್ತಿ ಮಾರ್ಗದ ಮೂಲಕ ನೀವು ನಿಮಗೆ ಬರತಕ್ಕಂಥ ಗ್ರಹದೋಷ ನಿವಾರಣೆ ಮಾಡೋದು, ಗಣೇಶನ ಭಕ್ತಿ ಮಾಡ್ಬೋದು, ಈಶ್ವರದ ಶಿವನ ಭಕ್ತಿ ಮಾಡೋದು, ಅದೇ ರೀತಿ ನಾರಾಯಣ ಅಥವಾ ವಿಷ್ಣುವಿನ ಭಕ್ತಿ ಮಾಡೋದು, ಅಥವಾ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಶ್ರೀ ಲಕ್ಷ್ಮೀ ನಾರಾಯಣಾಯ ನಮಃ ಮುಂತಾದ ನಾರಾಯಣನಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕ ಮಂತ್ರ ಅಥವಾ ಇಂಥ ನಾರಾಯಣನಿಗೆ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದೇ ಕ್ಷೇತ್ರಗಳ ದರ್ಶನ ಮಾಡುವಂಥದ್ದು ಸಹ ನಿಮಗೆ ಸಹಾಯ ಆಗುತ್ತೆ. ಇನ್ನು ದುರ್ಗಾದೇವಿ ಮತ್ತು ಹನುಮಾನ್, ದುರ್ಗಾದೇವಿ ಹನುಮಾನ್ ಭಕ್ತಿಯಿಂದ ನಿಮಗೆ ಇರತಕ್ಕಂತಹ ಆ ಒಂದು ಕೇತುವಿನ ದೋಷ ಆಗಲಿ, ಶನಿಯ ಪೀಡೆ ಆಗಲಿ ಅವೆಲ್ಲವೂ ನಿವಾರಣೆ ಆಗುತ್ತೆ. ಹಾಗಾಗಿ ಈ ದುರ್ಗಾದೇವಿ ಮತ್ತು ಹನುಮಾನ್ ಅಥವಾ ಆಂಜನೇಯನ ಭಕ್ತಿಯನ್ನು ಮಾಡಿಕೊಳ್ಳಿ ಅಥವಾ ನವಗ್ರಹಗಳ ಸ್ತೋತ್ರವನ್ನು ಮಾಡಿಕೊಳ್ಳಿ. ಈ ಒಂದು ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳು ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು, ಜಯವನ್ನು, ಸುಖವನ್ನು ತಂದುಕೊಳ್ಳಲಿ. ದೀಪಾವಳಿಯ ಪರ್ವಕಾಲದಲ್ಲಿ ನಿಮಗೆ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದರೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡೋದು, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.